ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಜಿಗಿತದ ಚಟುವಟಿಕೆಯನ್ನು ಮಾಡಿಸಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಇದರ ನಂತರ ಮಕ್ಕಳಿಗೆ ಸಣ್ಣ ಮತ್ತು ದೊಡ್ಡ ವಸ್ತುಗಳನ್ನು ಗುರುತಿಸುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ಮೀನು ನೀರಿನ ರಾಣಿ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಲಭ್ಯವಿರುವ ತರಕಾರಿಗಳನ್ನು ಮುದ್ರಿಸುವುದನ್ನು ಕಲಿಸಿ. ಇದರ ನಂತರ ಮಕ್ಕಳಿಗೆ ಮುದ್ರಿಸಿರುವುದನ್ನು ತೋರಿಸಲು ಹೇಳಿ. ಕೊನೆಯಲ್ಲಿ ಪದಗಳನ್ನು ನೋಡಿ ಬರೆಯಲು ಹೋಂವರ್ಕ್ ಅನ್ನು ನೀಡಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ರಿಂಗ್ನಿಂದ ಹೊರಬರುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಇದರ ನಂತರ ಮಕ್ಕಳಿಗೆ ಕ್ರಮವಾಗಿ ಜೋಡಿಸುವುದನ್ನು ಕಲಿಸಿ. ನಂತರ ಮಕ್ಕಳಿಗೆ ಪಾರಿವಾಳ ಮತ್ತು ಇರುವೆ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರಗಳನ್ನು ಬಿಡಿಸಲು ಪ್ರೋತ್ಸಾಹಿಸಿ. ಮಕ್ಕಳು ಯಾವ ಚಿತ್ರವನ್ನು ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ಇದರ ನಂತರ ಮಕ್ಕಳಿಗೆ ವಸ್ತುಗಳನ್ನು ಎಣಿಸಿ ಇಡುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಹಕ್ಕಿ ಹಾರುವ ಚಟುವಟಿಕೆಯನ್ನು ಮಾಡಿಸಿ. ಈಗ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಬೇಸಿಗೆಯ ರಜಾ ದಿನಗಳಲ್ಲಿ ನೀವು ಏನು ಮಾಡುತ್ತೀರಿ, ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ ಇತ್ಯಾದಿ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕೊಕ್ಕೋ ಕೋಳಿ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಸಾರಿಗೆಯ ಕಾರ್ಡುಗಳನ್ನು ತೋರಿಸಿ ಮತ್ತು ಈ ಎರಡು ವಾಹನಗಳಲ್ಲಿ ಯಾವುದು ವೇಗವಾಗಿ ಓಡುತ್ತದೆ, ವಿವಿಧ ವಾಹನಗಳ ಕಾರ್ಡುಗಳನ್ನು ಒಂದೊಂದಾಗಿ ತೋರಿಸುವ ಮೂಲಕ ಈ ಚಟುವಟಿಕೆಯನ್ನು ಮಾಡಿಸಿ. ಇದರ ನಂತರ ಮಕ್ಕಳಿಗೆ ವಸ್ತುಗಳನ್ನು ಎಣಿಸಿ ಸಂಖ್ಯೆಯನ್ನು ಬರೆಯುವ ಚಟುವಟಿಕೆಯನ್ನು ಮಾಡಿಸಿ. ಕೊನೆಯಲ್ಲಿ ಮಕ್ಕಳಿಗೆ ದೊಡ್ಡ ಅಥವಾ ಚಿಕ್ಕ ಚೆಂಡಿನ ಚಿತ್ರವನ್ನು ಬಿಡಿಸಿ ತರಲು ಹೋಂವರ್ಕ್ ಅನ್ನು ನೀಡಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.